ಮಡಿಕೇರಿಯ ಸೆಂಟ್ರಲ್ ಹೈಸ್ಕೂಲ್ನಲ್ಲಿ ಪ್ರಾಂಶುಪಾಲರಾಗಿ ಕೊಡಗಿನಲ್ಲಿ ಶಾಲಾ ಇನ್ಸ್ಪೆಕ್ಟರ್ ಆಗಿದ್ದ ಸಾಹಿತಿ ಹಾಗೂ ನಾಡಿನ ಮೇರು ಕವಿ ಪಂಜೆ ಮಂಗೇಶರಾಯರ ನೂರ ಐವತ್ತನೇ ವರ್ಷಾಚರಣೆಗೆ ಕನ್ನಡ ಸಾಹಿತ್ಯ ಪರಿಷತ್ ಸನ್ನದ್ಧವಾಗಿದೆ. ಇದೇ ಇಪ್ಪತ್ತರ ಗುರುವಾರ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ವಿಶೇಷವಾಗಿ ಆ ದಿನ ವಿಚಾರ ಸಂಕಿರಣ, ಗೀತಗಾಯನ ಮತ್ತು ನೃತ್ಯ ರೂಪಕ ಪ್ರದರ್ಶನ ನಡೆಯಲಿದೆ ಎಂದು ಪರಿಷತ್ನ ನಿರ್ಗಮಿತ ಜಿಲ್ಲಾಧ್ಯಕ್ಷ ಟಿಪಿ ರಮೇಶ್ ಹೇಳಿದರು. ಕೊಡಗಿನ ಶೌರ್ಯ ಪರಂಪರೆಯನ್ನು ಸಾರುವ ಎಲ್ಲಿ ಬೂರಮೆ ಬಯಸಿ ಬಿಮ್ಮನೆ ಬಂದಳೋ ಎಂಬ ಗೀತೆಯನ್ನು ರಚಿಸಿದ ಪಂಜೆ ಮಂಗೇಶರಾಯರ ನೂರ ಇಪ್ಪತ್ತೈದನೇ ವರ್ಷಾಚರಣೆಯನ್ನು ಈಗಾಗಲೇ ಆಚರಿಸಲಾಗಿದೆ. ಅವರು ಮೂವತ್ತೇಳು ಕತೆ, ನಾಲ್ಕು ಸಣ್ಣ ಕತೆ, ನಾಲ್ಕು ಅನುಭವ ಕಥನ ಸೇರಿದಂತೆ ಸಾಹಿತ್ಯದ ಅಮೋಘ ಸಾಧನೆ ಮಾಡಿದ್ದಾರೆ ಎಂದು ಟಿಪಿ ರಮೇಶ್ ಹೇಳಿದರು. ರಾಜ್ಯ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಗುರುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಜಲಜಾ ಶೇಖರ್ ಅವರ ಅಗ್ನಿಕುಂಡ ಕಥಾ ಸಂಕಲನವನ್ನು ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅನಾವರಣ ಮಾಡಲಿದ್ದು, ಶಾಸಕರುಗಳಾದ ಎಸ್ ಪೊನ್ನಣ್ಣ, ಡಾಕ್ಟರ್ ಮಂತರ್ಗೌಡ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ. ವಿಚಾರಗೋಷ್ಠಿಯ ಅಧ್ಯಕ್ಷತೆಯನ್ನು ಕರ್ನಾಟಕ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಶೆಟ್ಟಿ ವಹಿಸಲಿದ್ದು, ಪಂಜೆ ಮಂಗೇಶರಾಯರ ಬದುಕು ಬರಹದ ಬಗ್ಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ನಿವೃತ್ತ ಸಹ ಕಾರ್ಯದರ್ಶಿ ಡಾಕ್ಟರ್ ಮಹಾಲಿಂಗೇಶ್ವರ, ಸಂಶೋಧನಾ ನೆಲೆಯಲ್ಲಿ ಪಂಜೆ ಎಂಬ ಬಗ್ಗೆ ಸಾಹಿತಿ ಡಾಕ್ಟರ್ ಕಾತ್ಯಾಯಿನಿ, ಪಂಜೆ ಮಂಗೇಶರಾಯರ ಶಶಿ ಸಾಹಿತ್ಯದ ಬಗ್ಗೆ ಸಾಹಿತಿ ಕೆ ಕಮಲಾಕ್ಷ ಉಪನ್ಯಾಸ ನೀಡಲಿದ್ದಾರೆ ಎಂದು ಟಿಪಿ ರಮೇಶ್ ಹೇಳಿದರು. ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದು ಅವರು ಹೇಳಿದರು.
ಭಾಷೆ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಅಕಾಡೆಮಿ ಅಧ್ಯಕ್ಷರಾದ ಸದಾನಂದ ಮಾವೋಜಿ, ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಜೋಕಿಮ್ ಸ್ಟ್ಯಾನ್ಲಿ ಅಲ್ಫರೆನ್ಸ್ ಮುಖ್ಯ ಅತಿಥಿಗಳಲ್ಲಿ ಬರ್ತಾ ಇದ್ದಾರೆ. ಮುಖ್ಯ ಭಾಷಣಗಾರರಾಗಿ ನಿಮಗೆಲ್ಲರಿಗೂ ಗೊತ್ತಿದೆ, ಪ್ರಜಾವಾಣಿಯಲ್ಲಿ ಅಂಕಣಕಾರರಾಗಿರ್ತಕ್ಕಂಥ ಮತ್ತು ಸಾಹಿತಿಗಳು ಆಗಿರ್ತಕ್ಕಂಥ ಶ್ರೀ ಅರವಿಂದ ಚೊಕ್ಕಾಡಿಯವರು ಅವತ್ತು ಮುಖ್ಯ ಭಾಷಣಕಾರರಾಗಿ ಬರ್ತಾರೆ. ಮತ್ತು ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾದ ನೇಮ ರಾಮಲಿಂಗ ಶೆಟ್ಟಿ, ಡಾಕ್ಟರ್ ಪದ್ಮಿನಿ ನಾಗರಾಜು, ಕೋಶಾಧಿಕಾರಿಗಳಾದ ಡಾಕ್ಟರ್ ಬಿ ಎಂ ಪಟೇಲ್ ಪಾಲ್ರವರು ಕೂಡ ಗೌರವ ಉಪಸ್ಥಿತಿಯಲ್ಲಿರ್ತಾರೆ. ಅತಿಥಿಗಳಾಗಿ ನಮ್ಮ ಐದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರುಗಳಾದ Tulasi Mohan, S T Vijay, Rajesh Padmanabha, K S Nagesh, Kolera ದಯಾಚಂಗಪ್ಪನವರು ಆ ವೇದಿಕೆಯಲ್ಲಿ ಉಪಸ್ಥಿತರಿರ್ತಾರೆ. ಕಾರ್ಯಕ್ರಮದ ಆರಂಭದಲ್ಲಿ ಕಲಾಕುಂಚ ಗಾಯನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಪಂಜಾಬಿಯವರ ಆ ಛಾಯಾಚಿತ್ರವನ್ನು ಬಿಡಿಸ್ತಕ್ಕಂಥದ್ದು ಬಿ ಆರ್ ಸತೀಶ್ ಅವರು ಮಾಡ್ತಾರೆ. ಅದೇ ಸಂದರ್ಭಕ್ಕೆ ಎಲ್ಲಿ ಬೋರಮೆ ದೇವಸನ್ನಿಧಿ ಬಿ ಸಿ ಬಿಮ್ಮನೆ ಬಂದಳೋ ಆ ಗೀತೆಯನ್ನು ಕೂಡ ಹಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಉದ್ಘಾಟನಾ ಸಮಾರಂಭದಲ್ಲಿ ಏರ್ಪಾಡು ಮಾಡಿಕೊಂಡಿದ್ದೀವಿ. ಹನ್ನೆರಡು ಮೂವತ್ತಕ್ಕೆ ಒಂದು ವಿಚಾರಗೋಷ್ಠಿಯನ್ನು ಕೂಡ ಅವರ ಸಾಹಿತ್ಯದ ಕುರಿತು ನಾವು ಏರ್ಪಾಡು ಮಾಡಿದ್ದೀವಿ. ಅದರ ಅಧ್ಯಕ್ಷತೆಯನ್ನು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಮತ್ತು ಉಡುಪಿ ಹಿರಿಯಡ್ಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಪ್ರೊಫೆಸರ್ ಜಯಪ್ರಕಾಶ್ ಶೆಟ್ಟಿಯವರು ವಹಿಸಿಕೊಳ್ತಾರೆ. ಮುಖ್ಯ ಅತಿಥಿಗಳಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಶ್ರೀಮತಿ ಮಂಜುಳಾ ಅವರು, ಆಮೇಲೆ ಶಿಕ್ಷಣ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಶ್ರೀ ರಂಗದಾಬಪ್ಪನವರು ಬರ್ತಾರೆ. ಪಂಜೆಯವರ ಬದುಕು ಮತ್ತು ಬರಹದ ಕುರಿತು ನಿವೃತ್ತ ಸಹ ಕಾರ್ಯದರ್ಶಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಡಾಕ್ಟರ್ ಎಸ್ ಬಿ ಮಹಾಲಿಂಗೇಶ್ವರ ಅವರು ಅದರ ಬಗ್ಗೆ ಉಪನ್ಯಾಸ ಮಾಡ್ತಾರೆ. ಸಂಶೋಧನೆ ನೆಲೆಯಲ್ಲಿ ಪಂಜೆ ಇವರು ಎಂ ಜಿ ಎಂ ಕಾಲೇಜು ಉಡುಪಿಯ ಉಪನ್ಯಾಸಕಿ ಮತ್ತು ಸಾಹಿತಿ ಡಾಕ್ಟರ್ ಖ್ಯಾತ್ಯಾಯಿನಿ ಕುಂಜಿಬೆಟ್ಟು ಅವರು ಮಾತಾಡ್ತಾರೆ. ಪಂಜೆಯವರ ಶಿಶು ಸಾಹಿತ್ಯದ ಕುರಿತು ಸಾಹಿತಿ ನಿವೃತ್ತ ಪ್ರಾಂಶುಪಾಲರು, ನಳಂದ ವಿಶ್ವವಿದ್ಯಾನಿಲಯ ಕಾಸರಗೋಡು ಇಲ್ಲಿಯ ಉಪನ್ಯಾಸಕರಾಗಿರ್ತಕ್ಕಂಥ ಡಾಕ್ಟರ್ ಕಮಲಾಕ್ಷ ಅವರು ಉಪನ್ಯಾಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ರಾಜ್ಯ ಮಟ್ಟದ ಹಿರಿಯ ಸಾಹಿತಿಗಳನ್ನು ಈ ವೇದಿಕೆಯಲ್ಲಿ ನಾವು ತಂದು ಕೂರಿಸಿದ್ದೇವೆ. ಹಾಗಾಗಿ ಕೊಡಗಿನ ಜನರಲ್ಲಿ ನಾನು ಕೈ ಮುಗಿದು ತಮ್ಮ ಮೂಲಕ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ಜಿಲ್ಲೆಗೆ, ನಮ್ಮ ನಾಡಿಗೆ ಸಾಹಿತ್ಯದಲ್ಲಿ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟು ಹೋಗಿರ್ತಕ್ಕಂಥದ್ದು ಪಂಜೆ ಮಂಗೇಶರಾಯರು. ಈ ಕಾರ್ಯಕ್ರಮದಲ್ಲಿ ಕೊಡಗಿನ ಎಲ್ಲ ಜನರು ಭಾಗವಹಿಸಬೇಕು ಅಂತ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಮನವಿ ಮಾಡ್ಕೊಳ್ತಾ ಇದೆ. ಯಾಕಂದರೆ ಇಷ್ಟು ದೊಡ್ಡ ಸಾಹಿತಿಗಳನ್ನೆಲ್ಲ ಕರೆಸಿ ಕಾರ್ಯಕ್ರಮ ಆಗುವಾಗ ನಮ್ಮ ಕೊಡಗಿನ ಜನರು ಅದರಲ್ಲಿ ಹೆಚ್ಚಾಗಿ ಭಾಗವಹಿಸಿಕೊಂಡಾಗ ಪಂಜೆಯವರು ಏನು ಎಂಥದ್ದು ಅಂತ ಹೇಳ್ತಕ್ಕಂಥ ಇವತ್ತಿನ ಜಗತ್ತಿಗೆ ಪರಿಚಯಿಸಲಿಕ್ಕೆ ಕೂಡ ನಮಗೆಲ್ಲರಿಗೂ ಅನುಕೂಲ ಆಗ್ತದೆ. ಹಾಗಾಗಿ ಎಲ್ಲ ಶಾಲೆಯ ಅಧ್ಯಾಪಕರುಗಳನ್ನು, ಶಿಕ್ಷಕರುಗಳನ್ನು, ಮುಖ್ಯೋಪಾಧ್ಯಾಯರುಗಳನ್ನು ಕೂಡ ಬರಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವರು ಬಂದರೂ ಒಂದು ಒಳ್ಳೆಯ ಕಾರ್ಯಕ್ರಮ ಆಗ್ತದೆ ಅಂತ ಹೇಳ್ತಕ್ಕಂಥದ್ದು ನಮ್ಮ ಅನಿಸಿಕೆ.
ಗೋಷ್ಠಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳಾದ ಎಸ್ಐ ಮುನೀರ್ ಅಹಮದ್, ರೇವತಿ ರಮೇಶ್, ಕಡ್ಲೇರ ತುಳಸಿ ಮತ್ತಿತರರು ಹಾಜರಿದ್ದರು.